ನಮಸ್ಕಾರ, Uttar Karnataka Newsನ ಪ್ರೈಮ್ ಟೈಮ್ಗೆ ಸ್ವಾಗತ. ನಾನು ಹನುಮಂತ್ ದೇಶ್ಮುಖ್. ಏನು ಕಾಶ್ಮೀರದ ಪಹಲ್ಗಾಮ್ನಲ್ಲಿ ಪಾಕಿಸ್ತಾನದ ಇಸ್ಲಾಮಿಕ್ ಭಯೋತ್ಪಾದಕರು ನಡೆಸಿದಂತ ಭೀಕರ ದಾಳಿಯ ನೋವಿನಿಂದ ಭಾರತ ಇನ್ನೂ ಹೊರಬಂದಿಲ್ಲ. ಪಾಕಿಸ್ತಾನಕ್ಕೆ ತಕ್ಕ ಪಾಠ ಕಲಿಸಬೇಕು ಅಂತ ಇಡೀ ದೇಶದ ಮೂಲೆ ಮೂಲೆಗಳಿಂದ ಆಗ್ರಹ ಕೇಳಿ ಬರ್ತಾ ಇದೆ. ಇದರ ಮಧ್ಯೆ ಉತ್ತರ ಪ್ರದೇಶದ ಸಿಎಂ ಯೋಗಿ ಆದಿತ್ಯನಾಥ್ ಕೂಡ ಕಿಡಿಯನ್ನ ಕಾರಿದ್ದಾರೆ. ಲಖೀಂಪುರ್ ಖೇರಿಯಲ್ಲಿ ಶಾರದಾ ನದಿಯ ಚಾನೆಲ್ ಕಾಮಗಾರಿಯನ್ನ ವೀಕ್ಷಿಸಿದ ಬಳಿಕ ಸಾರ್ವಜನಿಕ ಕಾರ್ಯಕ್ರಮದಲ್ಲಿ ಪಹಲ್ಗಾಮ್ ದಾಳಿಯ ಕುರಿತು ಅದನ್ನು ಉದ್ದೇಶಿಸಿ ಅವರು ಮಾತನಾಡ್ತಾರೆ. ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್ ನಮ್ಮನ್ನ ಪ್ರಚೋದನೆ ಮಾಡುವ ಯಾರನ್ನ ನಾವು ಬಿಡುವುದಿಲ್ಲ, ಭಾರತವನ್ನ ಪ್ರಚೋದನೆ ಮಾಡುವ ಯಾರನ್ನ ಬಿಡುವುದಿಲ್ಲ. ಯಾರಿಗೆ ಯಾವ ಭಾಷೆ ಅರ್ಥ ಆಗುತ್ತೋ ನಾವು ಅವರಿಗೆ ಅದೇ ಭಾಷೆಯಲ್ಲಿ ಉತ್ತರ ಕೊಡ್ತೇವೆ ಅಂತ ಹೇಳಿದ್ದಾರೆ. ಏನೋ ಪಹಲ್ಗಾಮ್ನಲ್ಲಿ ಪಾಕಿಸ್ತಾನದ ಇಸ್ಲಾಮಿಕ್ ಭಯೋತ್ಪಾದಕರು ನಡೆಸಿದಂತಹ ಭೀಕರ ದಾಳಿಯಲ್ಲಿ ಸಾವನ್ನಪ್ಪಿದ ದೇಶದ ವಿವಿಧ ರಾಜ್ಯಗಳ ಜನರಿಗೆ ಸಂತಾಪ ಸೂಚಿಸ್ತೇನೆ ಅಂತ ಸಿಎಂ ಯೋಗಿ ಆದಿತ್ಯನಾಥ್ ಹೇಳಿದರು. ಭಯೋತ್ಪಾದಕರು ಹೇಡಿತನದ ಕೃತ್ಯವನ್ನು ಎಸಗಿದ್ದಾರೆ. ನಾಗರಿಕ ಸಮಾಜದಲ್ಲಿ ಭಯೋತ್ಪಾದನೆಗೆ ಸ್ಥಾನವಿಲ್ಲ, ಅರಾಜಕತೆಗೆ ಅವಕಾಶವೇ ಇರಬಾರದು. ಭಾರತ ಸರ್ಕಾರದ ಭದ್ರತೆ, ಸೇವೆ ಮತ್ತು ಅಭಿವೃದ್ಧಿ ಇದರ ಮೇಲೆ ಆಧಾರಿತವಾಗಿದೆ. ಬಡವರ ಕಲ್ಯಾಣ ಮತ್ತು ಭದ್ರತೆ ಮತ್ತೆ ಯಾರ್ಯಾರು ಇವುಗಳನ್ನ ಉಲ್ಲಂಘಿಸಿದ್ದಾರೆ ಅವರ ವಿರುದ್ಧ ಕ್ರಮ ಕೈಗೊಳ್ಳಲಾಗುವುದು ಅಂತ ಹೇಳಿದ್ದಾರೆ. ಭಾರತವು ಶೂನ್ಯ ಸಹಿಷ್ಣುತಾ ನೀತಿಯೊಂದಿಗೆ ತನಗೆ ಅರ್ಥವಾಗುವ ಯಾವುದೇ ಭಾಷೆಯಲ್ಲಿ ಸೂಕ್ತ ಉತ್ತರವನ್ನ ನೀಡಲು ಸಿದ್ಧವಿದೆ ಅಂತ ಹೇಳಿದ್ದಾರೆ. ಪ್ರಧಾನಿ ಮೋದಿ ನೇತೃತ್ವದಲ್ಲಿ ಈ ಹೊಸ ಭಾರತ ಯಾರನ್ನ ಕೀಟಲೆ ಮಾಡುವುದಿಲ್ಲ ಮತ್ತು ಯಾರಾದರೂ ನಮ್ಮ ಬಗ್ಗೆ ಈ ರೀತಿ ಮಾಡಿದ್ರೆ ಯಾರನ್ನು ಕೂಡ ಬಿಡೋದಿಲ್ಲ, ಯೋಗಿ ಆದಿತ್ಯನಾಥ್ ಹೇಳಿರುವಂಥದ್ದು. ಹಾಗಿದ್ರೆ ಯೋಗಿ ಆದಿತ್ಯನಾಥ್ ಏನ್ ಹೇಳಿದ್ದಾರೆ, ಒಂದು ಸಲ ಯೋಗಿ ಆದಿತ್ಯನಾಥ್ ಅವರ ಹೇಳಿಕೆಯನ್ನ ಕೇಳಿಸ್ಕೊಂಡು ಬನ್ನಿ, ಆಮೇಲೆ ಈ ಸುದ್ದಿಯನ್ನ ಮುಂದಿನ ಸುದ್ದಿಯನ್ನ ನೋಡೋಣ.
ये नया भारत, ये नया भारत किसी को छेड़ता नहीं, लेकिन अगर किसी ने छेड़ा है तो अब उसको छोड़ेगा भी नहीं।
ಎಸ್, ಕೇಳಿದ್ರಲ್ಲ ಯೋಗಿ ಆದಿತ್ಯನಾಥ್ ಅವರ ಹೇಳಿಕೆ. ಈಗ ವೀಕ್ಷಕರೇ, ನಾವೊಂದು ಅರ್ಥ ಮಾಡ್ಕೊಳ್ಬೇಕು. ಯೋಗಿ ಆದಿತ್ಯನಾಥ್ ಹೇಳಿಕೆ ಕೊಟ್ಟರು, ಅಮಿತ್ ಶಾ ಕೊಟ್ಟರು, ಮೋದಿ ಅಂತೂ ಇಂಗ್ಲಿಷ್ನಲ್ಲಿ ಭಯೋತ್ಪಾದಕರಿಗೆ ತಿರುಗೇಟನ್ನು ಕೊಟ್ಟರು. ಆದ್ರೆ ಜಮ್ಮು ಕಾಶ್ಮೀರದ ಪಹಲ್ಗಾಮ್ನಲ್ಲಿ ಭಯೋತ್ಪಾದಕರು ನಡೆಸಿದಂತಹ ದಾಳಿಗೆ ಇಡೀ ಭಾರತವೇ ಬೆಚ್ಚಿ ಬಿದ್ದಿದೆ. ಉಗ್ರರ ಬೇರನ್ನ ಬುಡ ಸಮೇತ ಕಿತ್ತು ಹಾಕಬೇಕು ಅಂತ ಸಮಸ್ತ ಭಾರತೀಯರು ಎಲ್ಲರೂ ಕೂಡ ಆಕ್ರೋಶದಲ್ಲಿದ್ದಾರೆ. ಮತ್ತೊಂದು ಕಡೆ ಕೇಂದ್ರದ ಘಟಾನುಘಟಿ ನಾಯಕರು ಪ್ರತೀಕಾರದ ಮಾತುಗಳನ್ನು ಆಡ್ತಿದ್ದಾರೆ. ಇದರಿಂದ ಯುದ್ಧದ ಕಾರ್ಮೋಡ ಆವರಿಸಿದೆ. ಆದ್ರೆ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಮಾತ್ರ ಶಾಂತಿಯ ಮಂತ್ರವನ್ನ ಜಪಿಸಿದ್ದಾರೆ. ಪಾಕಿಸ್ತಾನದ ಮೇಲೆ ಯುದ್ಧ ಮಾಡುವ ಅನಿವಾರ್ಯತೆ ಇದೆಯಾ ಅಂತ ಮಾಧ್ಯಮದವರು ಕೇಳಿದ ಪ್ರಶ್ನೆಗೆ ಉತ್ತರಿಸಿದಂತಹ ಸಿಎಂ ಸಿದ್ದರಾಮಯ್ಯನವರು ಹೇಳ್ತಾರೆ, ಯುದ್ಧ ಮಾಡುವ ಅಗತ್ಯವಿಲ್ಲ, ಬಿಗಿ ಕ್ರಮಗಳನ್ನ ತೆಗೆದುಕೊಳ್ಳುವ ಅವಶ್ಯಕತೆ ಇದೆ, ಭದ್ರತಾ ವ್ಯವಸ್ಥೆಯನ್ನ ಬಿಗಿ ಮಾಡುವಂತಹ ಕೆಲಸವನ್ನ ಕೇಂದ್ರ ಸರ್ಕಾರ ಮಾಡಬೇಕು. ನಾವು ಯುದ್ಧದ ಪರ ಇಲ್ಲ, ಶಾಂತಿ ಇರಬೇಕು, ಜನರಿಗೆ ಭದ್ರತೆ ಇರಬೇಕು, ಆ ನಿಟ್ಟಿನಲ್ಲಿ ಕೇಂದ್ರ ಸರ್ಕಾರ ಕ್ರಮ ವಹಿಸಬೇಕು ಅಂತ ಹೇಳಿದ್ರು. ಆದರೆ ಸಿದ್ದರಾಮಯ್ಯನವರು ಯಾವ ಕಾಲದಲ್ಲಿ ಇದ್ದಾರೆ ಅನ್ನೋದನ್ನ ದೇಶದ ಜನರಿಗೆ ತಿಳಿಸಿ ಹೇಳಬೇಕು. ನಾವೊಂದು ಈ ಕೆನ್ನೆಗೆ ಹೊಡೆದ್ರೆ ಈ ಕೆನ್ನೆ ತೋರಿಸು ಅನ್ನೋ ಪರಿಸ್ಥಿತಿಯಲ್ಲಿ ಇಲ್ಲ ಸ್ವಾಮಿ. ನಾವು ಅಹಿಂಸೆಯಿಂದ ನಮಗೆ ಸ್ವಾತಂತ್ರ್ಯ ಸಿಕ್ಕಿರಬಹುದು, ಆದ್ರೆ ಬ್ರಿಟಿಷರಿಂದ ಅಹಿಂಸಾ ಮಾರ್ಗದಲ್ಲಿ ನಾವು ಸ್ವಾತಂತ್ರ್ಯವನ್ನ ತೆಗೆದುಕೊಂಡಿದ್ದೇವೆ, ಒಪ್ಕೋತೀವಿ. ಆದ್ರೆ ಅಹಿಂಸಾ ಮಾರ್ಗವನ್ನ ಪಾಲಿಸಿದವರಿಗೂ ಗೊತ್ತಿತ್ತು ಹಿಂಸೆಯ ಮಾರ್ಗದಲ್ಲೇ ಬರಬೇಕಾಗಿತ್ತು ಅಂತ. ಕೇವಲ ಅಹಿಂಸಾ ಮಾರ್ಗದಲ್ಲಿ ನಮಗೆ ಸ್ವಾತಂತ್ರ್ಯ ಸಿಗೋದಾಗಿದ್ರೆ ವೀರ್ ಸಾವರ್ಕರ್, ಭಗತ್ ಸಿಂಗ್, ಸುಖದೇವ್, ರಾಜ್ಗುರು, ಇವರು ಮಂಗಲ್ ಪಾಂಡೆ, ಇವರೆಲ್ಲ ತಮ್ಮ ಪ್ರಾಣ ಕಳೆದುಕೊಳ್ಳುವ ಅವಶ್ಯಕತೆ ಇತ್ತ? ಕಳೆದುಕೊಳ್ಳುವ ಅವಶ್ಯಕತೆ ಇತ್ತೇನ್ರಿ ಸಿದ್ದರಾಮಯ್ಯನವರೇ? ಇದಕ್ಕೊಂದು ಉತ್ತರವನ್ನ ಕೊಡಿ. ಯಾರೋ ಒಂದು ಹಿರಿಯರ ಮಾತು ನನಗೊಂದು ನೆನಪು ಬರುತ್ತೆ. ಈ ಹಂದಿ ಮತ್ತೆ ನಾಯಿಗಳಿಗೆ ನೀವು ರಾಜನ ಸ್ಥಾನವನ್ನು ಕೊಟ್ಟರು ಕೂಡ, ರಾಜನ ತರ ಪಲ್ಲಕ್ಕಿಯಲ್ಲಿ ಮೆರವಣಿಗೆ ಮಾಡ್ಕೊಂತ ಹೋದ್ರು ಕೂಡ, ಕೊನೆಗೆ ಹೇಸನ್ನ ಕಂಡು ತಂದ್ರೆ ನಾಯಿ ಮತ್ತು ಹಂದಿಗಳು ಹೇಸ್ ತಿನ್ಲಿಕ್ಕೆ ಹೋಗ್ತವೆ. ಅಂತಹ ಬುದ್ಧಿ ಪಾಕಿಸ್ತಾನದ್ದು. ಪಾಕಿಸ್ತಾನದವರಿಗೆ ಮಾಡಬೇಡಿಯಪ್ಪ ಮಾಡಬೇಡಿಯಪ್ಪ ಅಂತ ಹೇಳಿದ್ರೆ ಅವ್ರೇನ್ ಈ ತರ ದಾಳಿಗಳು ನಿಲ್ಲಿಸಲ್ಲ, ಅವರ ಬುದ್ಧಿ ಹೇಸು ತಿನ್ನೋಕ್ಕೆ ಹೋಗುತ್ತೆ. ಅಂಥವರಿಗೆ ಎಂಥ ಉತ್ತರ ಕೊಡಬೇಕು? ಶಾಂತಿಯ ಉತ್ತರ ಕೊಡ್ಬೇಕಾ ಸಿದ್ದರಾಮಯ್ಯನವರೇ? ಹಾಗಿದ್ರೆ ಅಂಥವರು ಹೆಂಗೆ ಉತ್ತರ ಕೊಟ್ಟರು, ಸರ್ಜಿಕಲ್ ಸ್ಟ್ರೈಕ್ ಅಲ್ಲಿ ಹೆಂಗ್ ಉತ್ತರ ಕೊಟ್ಟರು ನಮ್ಮ ಭಾರತೀಯ ಹೆಮ್ಮೆ ಸೈನಿಕರು, ಅದಕ್ಕಿಂತಲೂ ಕಠಿಣಾತೀತ ಕಠಿಣವಾಗಿ ಬುದ್ಧಿಯನ್ನ ಹೇಳಬೇಕು. ಅವರ ಮನಸ್ಥಿತಿಗಳು, ಭಯೋತ್ಪಾದಕರ ಮನಸ್ಥಿತಿಗಳು ಭಗವದ್ಗೀತೆಯನ್ನ ಓದುವಂತ ಮನಸ್ಥಿತಿ ಅವರಲ್ಲ ಸಿದ್ದರಾಮಯ್ಯನವರೇ. ಅಲ್ಲಿ ಭಯೋತ್ಪಾದಕರು ವಚನಗಳನ್ನ ಓದುವ ಮನಸ್ಥಿತಿ ಅವರು ಇಲ್ಲ ಸಿದ್ದರಾಮಯ್ಯನವರೇ. ಅವರ ಮನಸ್ಥಿತಿ ಹೇಸನ್ನ ತಿನ್ನೋದು, ಹೇಸನ್ನ ಬಯಸೋದು. ಅಂತ ಮನಸ್ಥಿತಿ ಅವರಿಗೆ ನಾವು ಹೆಂಗೆ ಶಾಂತಿಯ ಮಂತ್ರವನ್ನ ಹೇಳಬೇಕು? ಹೆಂಗೆ ನಮ್ಮ ಸರ್ಕಾರಗಳು ಶಾಂತಿ ಮಂತ್ರವನ್ನ ಹೇಳಬೇಕು? ಅವ್ರೇನ್ ಬಸವ ತತ್ವವನ್ನ ಓದ್ಕೊಂಡು ಇದ್ದವರ, ಇಲ್ಲ ಭಗವದ್ಗೀತೆಯನ್ನ ಓದ್ಕೊಂಡು ಇದ್ದವರ? ಅವ್ರು ಹೇಸ್ ತಿನ್ನುವಂಥವ್ರು, ನಾಚಿಕೆಗೆಟ್ಟವರು, ಲಜ್ಜೆಗೆಟ್ಟವರು, ಹೇಡಿಗಳು. ಅಂಥವರಿಗೆ ಶಾಂತಿಯ ಮಂತ್ರದಲ್ಲಿ ನಾವು ಹೇಳ್ಬೇಕಾ? ಪಾಕಿಸ್ತಾನದ ಮೇಲೆ ಯುದ್ಧ ಮಾಡಬಾರ್ದಂತೆ. ಯಾಕೆ ಮಾಡಬಾರ್ದು?
ಜಮ್ಮು ಕಾಶ್ಮೀರದಲ್ಲಿ ಆ ಘಟನೆ ಆಯ್ತು, ನೀವು ಈ ರೀತಿ ಅದೇ ಒಂದ್ ವೇಳೆ ಘಟನೆ ಕರ್ನಾಟಕದಲ್ಲಿ ಆದ್ರೆ ಇದೇ ಹೇಳಿಕೆ ಇರ್ತಿತ್ತ ಸಿದ್ದರಾಮಯ್ಯನವರೇ ನಿಮ್ದು? ಅಂದ್ರೆ ನಮ್ಮ ಹತ್ರ ಇಪ್ಪತ್ತಾರು ಜನರ ಪ್ರಾಣ ಹೋಗಿದೆ, ಹತ್ತಾರು ಜನರು ಗಾಯಗೊಂಡು ಆಸ್ಪತ್ರೆಯಲ್ಲಿದ್ದಾರೆ. ಅವರಿಗೆ ನಾವು ಪ್ರತ್ಯುತ್ಕ ಪ್ರತ್ಯುತ್ತರ ಪ್ರತೀಕಾರ ಅಂದ್ರೆ ಶಾಂತಿ ಮಂತ್ರ ಹೇಳ್ಬೇಕಾ? ಅಂದ್ರೆ ನಾವು ಶಾಂತಿ ಮಂತ್ರ ಹೇಳೋಕೆ ನಾವೇನು ಇದು ಮಾಡ್ಕೊಂತ ಹೋಗ್ತಾ ಇದೀವ, ಯಾವ್ದೋ ರ್ಯಾಲಿಯನ್ನ ಮಾಡ್ಕೊಂತ ಹೋಗ್ತಾ ಇದೀವ. ಕಳ್ಳರು, ನಾಚಿಕೆಗೆಟ್ಟವರು, ಲಜ್ಜೆಗೆಟ್ಟರು, ಹೇಡಿಗಳು, ನರ ಇಲ್ಲದಂತ ನಾಯಿ ಪಾಕಿಸ್ತಾನಕ್ಕೆ ನಾವು ಶಾಂತಿ ಮಂತ್ರ ಹೇಳ್ಬೇಕಾ? ನಾಯಿಗೆ ಮತ್ತು ಹಂದಿಗೆ ಹೇಸನ್ನು ತಿನ್ನೋದು ಬಿಡು ಅಂತ ಹೇಳಿದಾಗ ಅವು ಬಿಡ್ತಾವ? ಬಿಡೋಕ್ ಸಾಧ್ಯನೇ ಇಲ್ಲ. ಹುಟ್ಟು ಗುಣ ಹುಳ ತನಕ ಇರುತ್ತಂತೆ. ನಮ್ಗ ಈ ನಮ್ಮ ಉತ್ತರ ಕರ್ನಾಟಕ ಭಾಗದಲ್ಲಿ ಒಂದು ಗಾದೆ ಇದೆ, ಸಿದ್ದರಾಮಯ್ಯನವ್ರಿಗೆ ಹೇಳ್ಬೇಕು. ಸಿದ್ದರಾಮಯ್ಯನವರೇ, ಆ ಗಾದೆ ಏನಂದ್ರೆ ಹುಟ್ಟು ಗುಣ ಹುಳ ತನಕ ಇರುತ್ತಂದ್ರೆ, ಅಂದ್ರೆ ಮನುಷ್ಯನಿಗೆ ಒಂದು ಗುಣ ಅವು ಯಾವಾಗ ಮಣ್ಣಲ್ಲಿ ಮಣ್ಣಾಗಿ ವಿಲೀನನಾಗಿ ಹೋಗ್ತಾನೋ ಅಲ್ಲಿ ತನಕ ಇರುತ್ತಂತೆ. ಆ ಭಯೋತ್ಪಾದಕರ ಹುಟ್ಟು ಗುಣ ಸಮಾಜದಲ್ಲಿ ಅಶಾಂತಿ ಮೂಡಿಸೋದು, ಭಾರತೀಯರನ್ನ ಕಂಡ್ರೆ ಹೊಡೆಯೋದು, ಹಿಂದೂಗಳಂದ್ರೆ ಹೊಡೆಯೋದು, ಅದವ್ರ ಹುಟ್ಟು ಗುಣ. ಆ ಹುಟ್ಟು ಗುಣ ಹುಳ ತನಕ ಇರುತ್ತೆ. ಅವರಿಗೆ ನಾವು ಶಾಂತಿ ಮಂತ್ರದಿಂದ ಹೇಳ್ಬೇಕು ಅಂದ್ರೆ ಇದೇನು ಹನ್ನೆರಡನೇ ಶತಮಾನ ಅಲ್ಲ ಸ್ವಾಮಿ, ಬಸವಣ್ಣನವರು ಇದ್ರು ಶಾಂತಿ ಮಂತ್ರ ಹೇಳ್ತಾರೆ ಅಂತ. ಅವತ್ತಿನ ಕಾಲದಲ್ಲಿ ಬಸವಣ್ಣನವರು ಶಾಂತಿ ಮಂತ್ರ ಹೇಳಿದಾಗ ಮುಗ್ಧ ಜನರಿದ್ರು, ಒಳ್ಳೆಯ ಜನರಿದ್ರು, ಅವ್ರ ಮಾತು ಕೇಳಿದ್ರು. ನೀವು ಭಯೋತ್ಪಾದಕರಿಗೆ ಶಾಂತಿ ಮಂತ್ರ ಕೇಳ್ರಿ ಅಂದ್ರೆ ಕುರುಡನ ಮುಂದೆ ಕುರುಡನ ಮುಂದೆ ಕಾಂಚಾಣ ಬಿಸಾಡಿದ ರೀತಿ ಆಯ್ತಿದು. ಪಾಕಿಸ್ತಾನದವ್ರಿಗೆ ಶಾಂತಿ ಮಂತ್ರ ಹೇಳಿದ್ರೆ ಅಂದ್ರೆ ಕುರುಡನ ಮುಂದೆ ಕಾಂಚನ ಬಿಡಿಸಿದಂಗೆ. ಕುರುಡನಿಗೆ ಕಣ್ಣು ಕಾಣಲ್ಲ, ಕಾಂಚನದ ಬೆಲೆ ಗೊತ್ತಾಗಲ್ಲ. ಆ ನಪುಂಸಕಲಿಂಗ ಹೇಡಿಗಳು, ರಣಹೇಡಿಗಳು, ನರ ಇಲ್ಲದವರು, ನರ ಇಲ್ಲದ ಹೇಳಿ ಭಯೋತ್ಪಾದಕರಿಗೆ ಶಾಂತಿ ಮಂತ್ರ ಹೇಳಿದ್ರೆ ಅವ್ರು ಕೇಳ್ತಾರ ಸ್ವಾಮಿ? ಹಿಂದೂ ಅಂತ ಕೇಳಿದ ತಕ್ಷಣ ಹಿಂದೂಗಳನ್ನು ಅವ್ರು ಶೂಟ್ ಮಾಡ್ತಾರೆ. ಕಲ್ಮ ಓದೋಕ್ ಹೇಳ್ತಾರೆ, ಕಲ್ಮ ಓದಿಲ್ಲ ಅಂದ್ರೆ ಪ್ಯಾಂಟ್ ಅನ್ನ ಬಿಚ್ಚಲಿಕ್ಕೆ ಹೇಳ್ತಾರೆ, ಮುಸ್ಲಿಮ್ನೋ ಇಲ್ವೋ ಅಂತ ಕನ್ಫರ್ಮ್ ಮಾಡ್ಕೊಳ್ಳಕ್ಕೆ. ಇವನು ಹಿಂದೂ ಅಂತ ಗೊತ್ತಾದ್ಮೇಲೆ ಅವರು ಗುಂಡುಗಳನ್ನ ಆ ವ್ಯಕ್ತಿಯ ದೇಹದಲ್ಲಿ ಹಾಕ್ತಾರೆ. ಅಂತಹ ಹೇಡಿ ಭಯೋತ್ಪಾದಕರಿಗೆ ನಾವು ಶಾಂತಿ ಮಂತ್ರವನ್ನ ಹೇಳ್ಬೇಕು. ಅದು ಯಾವ ಶಾಂತಿ ಮಂತ್ರ ನನಗಂತೂ ತಿಳಿತಾ ಇಲ್ಲ. ಸಿದ್ದರಾಮಯ್ಯನವರ ಹತ್ರ ಇರುವಂತ ಶಾಂತಿ ಮಂತ್ರ ಅದು ಎಂಥದ್ದು ನನಗೆ ಗೊತ್ತಾಗ್ತಾ ಇಲ್ಲ. ಹಿರಿಯ ಕಾಂಗ್ರೆಸ್ನ ಘಟಾನುಘಟಿ ನಾಯಕರೇ ಹೇಳ್ತಾ ಇದ್ದಾರೆ ಪಾಕಿಸ್ತಾನದ ವಿರುದ್ಧ ಪ್ರತಿಕಾರ ತೆಗೆದುಕೊಳ್ಬೇಕು ಅಂತ. ಪ್ರತಿಕಾರದ ಎಲ್ಲ ಹಾದಿಗಳನ್ನ ಕೇಂದ್ರ ಸರ್ಕಾರ ಮಾಡ್ತಾ ಇದೆ. ಆದ್ರೆ ಈ ಸಮಯದಲ್ಲಿ ಭಾರತ ನಿಲ್ಬೇಕಾಗಿರೋದು ಭಾರತ ಭಾರತದ ಎಲ್ಲ ರಾಜ್ಯದ ಸಿ ಎಂಗಳು, ಉಪಮುಖ್ಯಮಂತ್ರಿಗಳು, ರಾಜಕಾರಣಿಗಳು, ಒಬ್ಬ ಪತ್ರಕರ್ತನಾಗಿ ನಾನು ಕೂಡ ದೇಶದ ಪರವಾಗಿಯೇ ವಿನಃ ದೇಶದ ವಿರೋಧಿ ಹೇಳಿಕೆಗಳು ನೀಡೋದು ಸರಿಯಲ್ಲ. ಯಾಕಂದ್ರೆ ಹುತಾತ್ಮರಾದವರು ನನ್ನ ಸಹೋದರರು, ಹುತಾತ್ಮರಾದವರು ಭಾರತೀಯರು, ಭಾರತೀಯರಂದ್ಮೇಲೆ ಅವ್ರು ನನಗೆ ಸಹೋದರರು. ನಮ್ಮ ಮನೆಯಲ್ಲಿ ನಮ್ಮ ಅಣ್ಣ, ತಮ್ಮ, ಅಕ್ಕ, ತಂಗಿ, ತಾಯಿ ಸತ್ತಂತ ಫೀಲ್ ಆಗ್ತಾ ಇದೆ. ನಮ್ಮ ಮನೆಯಲ್ಲಿ ಅಕ್ಕ, ತಂಗಿ, ಅಣ್ಣ, ತಂಗಿ ಯಾರಿಗಾದ್ರೂ ಏನಾದರೂ ಆದ್ರೆ ನಾವು ಇದೇ ರೀತಿಯ ಹೇಳಿಕೆಗಳನ್ನ ಕೊಡ್ಲಿಕ್ಕೆ ಸಿದ್ಧವಿದ್ದೇವೆ. ಭಾರತ ಒಂದು ಕುಟುಂಬವಿದ್ದಂತೆ, ಆ ಕುಟುಂಬದ ಯಾವ ಒಬ್ಬ ಸದಸ್ಯರಿಗೂ ಕೂಡ ಮುಳ್ಳು ಮುರಿದ್ರೆ ಇಡೀ ಭಾರತದ ಎಲ್ಲರೂ ಕೂಡ ರಿಯಾಕ್ಟ್ ಆಗಬೇಕು. ಆವಾಗ ಮಾತ್ರ ಪಾಕಿಸ್ತಾನಕ್ಕೆ, ಬಿಕಾರಿ ಪಾಕಿಸ್ತಾನಕ್ಕೆ ಬುದ್ಧಿ ಕಲಿಸ್ದಂಗೆ ಆಗುತ್ತೆ. ಈಗ ನೀರು, ವೀಸಾ ಇವೆಲ್ಲವನ್ನ ಕೇಂದ್ರ ಸರ್ಕಾರ ತನ್ನ ಮಟ್ಟದಲ್ಲಿ ಮಾಡ್ತಾ ಇದೆ. ಅವ್ರು ಏನು ಮಾಡಿದ್ರು ಕೂಡ ದೇಶದ ಪ್ರತಿಯೊಬ್ಬರು ಬೆಂಬಲ ಕೊಡಬೇಕು. ನೀವು ರಾಜಕೀಯದಲ್ಲಿ ಯಾವುದೇ ಯಾವುದೇ ಪಕ್ಷವನ್ನು ನೀವು ಬೆಂಬಲ ಮಾಡ್ರಿ, ನನಗೆ ಯಾವುದೇ ಸಂಬಂಧವಿಲ್ಲ ಮತ್ತು ನಾನು ಯಾವುದೇ ರಾಜಕೀಯ ಪಕ್ಷದ ಪ್ರತಿನಿಧಿಯೂ ಕೂಡ ಅಲ್ಲ. ಆದರೆ ನಾನು ಹೇಳೋದಿಷ್ಟೇ, ದೇಶ ಅಂತ ಬಂದಾಗ, ದೇಶದ ಹಿತ ಅಂತ ಬಂದಾಗ B J P, Congress, J D S, Aam Aadmi, Bahujan Samajwadi Party ಎಲ್ಲ ಪಾರ್ಟಿಗಳನ್ನು ಬದಿಗೆ ಸರಿಸ್ರಿ. ದೇಶ ಮೊದಲು. ದೇಶದ ವಿಷಯ ಬಂದಾಗ ನನಗೆ ದೇಶ ಮೊದಲು, ದೇಶದ ರಾಷ್ಟ್ರಪತಿ ಮೊದಲು, ಪ್ರಧಾನಿಗಳು ಮೊದಲು, ಆಮೇಲೆ ಬಿಜೆಪಿಗರ, ಆಮೇಲೆ ಕಾಂಗ್ರೆಸ್ಗರ, ಆಮೇಲೆ ಜೆ ಡಿ ಎಸ್ದವರು. ಆದ್ರೆ ದೇಶದ ಏಕತೆ, ದೇಶದ ಸುಭದ್ರತೆ, ದೇಶದ ಆರ್ಥಿಕತೆ, ದೇಶ ಅಂತ ಬಂದ ಮೇಲೆ ನನಗೆ ಪಕ್ಷ ಬೇಕಾಗಿಲ್ಲ. ಸಿದ್ದರಾಮಯ್ಯನವರು ಕೂಡ ಒಂದು ಅರ್ಥ ಮಾಡ್ಕೋಬೇಕು, ಪಾಕಿಸ್ತಾನದ ಮೇಲೆ ದಾಳಿ ಮಾಡಬೇಕಾ ಮಾಡಬಾರ್ದಾ ಅನ್ನೋದು ಕೇಂದ್ರ ಸರ್ಕಾರ ಡಿಸೈಡ್ ಮಾಡುತ್ತೆ. ಆದರೆ ಅವ್ರಿಗೆ ಶಾಂತಿ ಮಂತ್ರ ಹೇಳಿ ಅವ್ರ ಮೇಲೆ ಮಾಡೋದೇನು ಅವಶ್ಯಕತೆ ಇದೆ ಅನ್ನೋದಾದರೆ ನಿಮ್ಮ ಹೇಳಿಕೆಯನ್ನು ತಾವು ಹಿಂಪಡ್ಕೊಳ್ಬೇಕಾಗತ್ತೆ. ಇನ್ನು ಹದಿನಾಲ್ಕು ಉಗ್ರರ ಪಟ್ಟಿಯನ್ನು ರಿಲೀಸ್ ಮಾಡಿದ್ದಾರೆ. ಅದರಲ್ಲಿ ಅವ್ರ ಹೆಸರುಗಳನ್ನು ಓದಿ ಹೇಳ್ತೀನಿ. ಯಾಕಂದ್ರೆ ಮೊನ್ನೆನ ಮೊನ್ನೆ PRIME TIME ನಂತರ ಕೆಲವರು ಹೇಳ್ತಾ ಇದ್ರು ಭಯೋತ್ಪಾದನೆಗೆ ಜಾತಿ ಧರ್ಮಗಳು ಇಲ್ಲ ಅಂತ. ಆದ್ರೆ ಹದಿನಾಲ್ಕು ಭಯೋತ್ಪಾದಕರ ಪಟ್ಟಿಯನ್ನ ರಿಲೀಸ್ ಮಾಡಲಾಗಿದೆ. ಅವರುಗಳ ಹೆಸರನ್ನ ಒಂದು ಸಲ ಕ್ವಿಕ್ ಆಗಿ ಓದ್ತೀನಿ ನೋಡ್ರಿ. ಅದಿಲ್ ರೆಹಮಾನ್ ಟೆಂಡೋ, ಆಸಿಫ್ ಅಹಮದ್ ಶೇಖ್, ಆಸಾನ್ ಅಹಮದ್ ಶೇಖ್, ಹಾರಿಸ್ ನಜೀರ್, ಅಮೀರ್ ನಜೀರ್ ವಾನಿ, ಯಾವರ್ ಅಹಮದ್ ಭಟ್, ಆಸಿಫ್ ಅಹಮದ್ ಖಾಂಡೆ, ನಸೀರ್ ಅಹಮದ್ ವಾನಿ, ಶಾಹಿದ್ ಅಹಮದ್ ಕುಟ್ಟೆ, ಅಮೀರ್ ಅಹಮದ್ ದಾರ್, ಅದ್ವಾನ್ ಸಫೀದಾರ್, ಜುವೇರ್ ಅಹಮದ್ ವಾನಿ, ಹಾನು ಹಾರೂನ್ ರಶೀದ್ ಗಯಾನ್ ಮತ್ತು ಜಾಕೀರ್ ಅಹಮದ್ ಗನಿಯೆ. ಹಿರಿಯ ಜೀವಿಗಳು ಹೇಳ್ತಾ ಇದ್ರು ಭಯೋತ್ಪಾದನೆಗೆ ಧರ್ಮ ಇಲ್ಲ ಅಂತ. ಹಾಗಿದ್ರೆ ಇವ್ರು ಯಾವ ಧರ್ಮಕ್ಕೆ ಸೇರಿದವರು ನೀವೇ ಹೇಳಿ. ಭಯೋತ್ಪಾದನೆಗೆ ಧರ್ಮ ಇಲ್ಲ ಅಂದ್ರೆ ಹದಿನಾಲ್ಕು ಜನರ ಪಟ್ಟಿಯಲ್ಲಿ ಬಂದಂತವ್ರು ಯಾರು ಕೂಡ ಅನ್ಯ ಜಾತಿಗೆ ಯಾಕೆ ಸೇರಿಲ್ಲ, ಅನ್ಯ ಧರ್ಮದವ್ರು ಯಾಕಿಲ್ಲ, ಒಂದೇ ಧರ್ಮದವ್ರು ಯಾಕಿದ್ದಾರೆ? ಇದನ್ನ ನಾನು ಸ್ಪಷ್ಟವಾಗಿ ಹೇಳ್ತೀನಿ, ಇಸ್ಲಾಂ ಟೆರರಿಸಂ ಅಂತ ಹೇಳ್ತಾರೆ. ಬರ್ಕೊಳ್ಳಿ ಇನ್ನೊಂದ್ಸಲ, ಇಸ್ಲಾಂ ಟೆರರಿಸಂ. ಆದ್ರೆ ಹೇಳೋಕೆ ಧೈರ್ಯ ಇಲ್ಲ ಕಾಂಗ್ರೆಸ್ನವರಿಗೂ ಬಿಜೆಪಿಯವರಿಗೂ, ಆದರೆ ರಿಯಾಲಿಟಿ ಮಾತ್ರ ಅದೇ.
ಇಷ್ಟು ಜನರ ಹೆಸರು ಬರುತ್ತೆ. ಆಮೇಲೆ ಹೇಳ್ತಾರೆ ಭಯೋತ್ಪಾದನೆಗೆ ಜಾತಿ ಧರ್ಮಗಳಿಲ್ಲ ಅಂತ. ಜಾತಿ ಧರ್ಮ ಭಯೋತ್ಪಾದನೆಗೆ ಇಲ್ಲ, ಆದರೆ ಆ ಪ್ರಾಣ ತೆತ್ತವರಿಗಾದ್ರೂ ಜಾತಿ ಧರ್ಮ ಇರುತ್ತಲ್ಲ, ಯಾವ ಧರ್ಮದವರು ಪ್ರಾಣ ತೆತ್ತಿದ್ರು ಅದು ಕೂಡ ಯೋಚನೆ ಮಾಡಬೇಕು.